ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಹನ್ನೆರಡು ಐವತ್ತೈದು. ಒಳ್ಳೆ ರೀತಿಯಲ್ಲಿ ಬಿಸಿಲು ಮತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಸಹ ಬರ್ತುಂಟು. ನನ್ನ ಪಕ್ಕದಲ್ಲಿ ಡಿಶ್ ಉಂಟು, ಸನ್ ಡೈರೆಕ್ಟ್ ಡಿಶ್ ಉಂಟು. ನಮ್ಮ ಮನೆಯಲ್ಲಿ ಟಿವಿ ಬಂತು ಒಂದು ವಾರ ಹಿಂದೆ. ಅಣ್ಣ ತಂದ ಟಿವಿ, ಒಂದು ಟಿವಿ. ಆ ಟಿವಿ ಬಗ್ಗೆ ಮಾತಾಡುವಂತ ಬಂದದ್ದು. ಎಲ್ಲರ ಮನೆಯಲ್ಲಿ ಈ ಒಂದು ಡಿಶ್ ಇರ್ಬೋದು. ಅವತ್ತಿನ ಡಿಶ್ ನಿಮಗೆ ಕಾಲದಲ್ಲಿ ನೋಡಿರ್ಬೋದು, ಒಂದು ದೊಡ್ಡ ಡಿಶ್. ಅದರ ನಂತರ ಬಂದ ಡಿಶ್ ಇದು. ಮತ್ತೆ ಅದಕ್ಕೆ ಮೊದಲೊಂದು ಎಲ್ಲ ಡಿಶ್ ಇತ್ತು, ಒಂದು ಕೋಳಿನ ತರ ಎಲ್ಲ ಡಿಶ್ ಇತ್ತು, ನಿಮಗೆ ಗೊತ್ತಿರ್ಬೋದು. ಅದರ ಫೋಟೋ ಇದ್ರೆಲ್ಲ ಹಾಕ್ತೇನೆ. ಅದೇ ರೀತಿ ನಾವು ಇವತ್ತು ನಮ್ಮ ಮನೆಯಲ್ಲಿ ತಂದ ಟಿವಿ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ಫುಲ್ ವರ್ಷನ್ ಆಂಡ್ರಾಯ್ಡ್ ಅಲ್ಲ, ಒಂದು ಸಾಧಾರಣ ಸ್ಮಾರ್ಟ್ ಟಿವಿ. ಅದರ ರೇಟ್ ಎಲ್ಲ ಹೇಳಿ ಕೊಡ್ತೇನೆ. ಬನ್ನಿ ಫ್ರೆಂಡ್ಸ್, ಇವತ್ತು ಆ ಟಿವಿ ಬಗ್ಗೆ ಮಾತಾಡೋ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ತುಂಬ ಮಾತಾಡ್ಲಿಕ್ಕೆ ಆಗುದಿಲ್ಲ. ಬನ್ನಿ, ಡಿಶ್ ಇದು ಯಾವ ರೀತಿಯಲ್ಲಿ ವರ್ಕ್ ಆಗುತ್ತೆ ನನಗೆ ಇದರ ಬಗ್ಗೆ ಎಲ್ಲ ಗೊತ್ತಿಲ್ಲ. ನನ್ನ ಮನೆಯಲ್ಲಿ ತಂದ ಟಿವಿ ಬಗ್ಗೆ ನಿಮಗೆ ಹೇಳಿಕೊಡ್ತೇನೆ ಅಷ್ಟೇ. ನಮ್ಮ ಮನೆಯಲ್ಲಿ ತಂದ ಟಿವಿ ಯಾವುದು ಅಂತ ಹೇಳ್ತೇನೆ. ಅಣ್ಣ ತಂದ ಟಿವಿ ಒಂಬತ್ತು ಎಂಟು ದಿವಸ ಆಯಿತು ಟಿವಿ ತಂದು. ಅದರ ಬಗ್ಗೆ ಡೀಟೇಲ್ ಆಗಿ ಮಾತಾಡುವ ಇವತ್ತಿನ vlog ಅದು. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು, ಈಗೆಲ್ಲ ಊಟ ಎಲ್ಲ ಮಾಡಿ ಆಯಿತು, ಪದಾರ್ಥ ಅಂತ ಇರಲಿಲ್ಲ. ಈಗ ಟಿವಿ ಬಗ್ಗೆ ಮಾತಾಡುವ ಫ್ರೆಂಡ್ಸ್. ಬನ್ನಿ, ಟಿವಿ ಇಲ್ಲಿ ಉಂಟು, ಟಿವಿ ಅಲ್ಲ, ಟಿವಿಯ ಬಾಕ್ಸ್ ಉಂಟು, ಟಿವಿ ಎಲ್ಲ ಫಿಕ್ಸ್ ಮಾಡಿದ್ದಾರೆ. ಯಾವ ಟಿವಿ ಅಂತ ಹೇಳ್ತೇನೆ, ಬನ್ನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಒಂದು ಇಪ್ಪತ್ತೈದು. ಈಗ ನಮ್ಮ ಮನೆಯಲ್ಲಿ ತಂದ ಟಿವಿ ಬಗ್ಗೆ ನಿಮಗೆ ಹೇಳ್ತೇನೆ. ಅಣ್ಣ ತಂದ ಟಿವಿ ಎಂಟು ಒಂಬತ್ತು ದಿವಸ ಆಯಿತು ತಂದು. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ಈ ಬಿಸಿಲಿಗೆ ಒಂದು ಸ್ವಲ್ಪ ದಿವಸ ಒಂದು ಮಳೆ ಬಂದರೆ ಒಳ್ಳೆದಿತ್ತು. ಒಳ್ಳೆ ರೀತಿಯಲ್ಲಿ ಬಿಸಿಲು ಮತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಸಹ ಬರ್ತುಂಟು. ಈಗ ಹೋಗಿ ಊಟ ಎಲ್ಲ ಮಾಡಬೇಕು. ಅದಕ್ಕಿಂತ ಮೊದಲು ನಮ್ಮ ಮನೆಯಲ್ಲಿ ತಂದ ಟಿವಿಯನ್ನು ತೋರಿಸ್ತೇನೆ. ಬನ್ನಿ ಫ್ರೆಂಡ್ಸ್, ಯಾವ ಕಂಪನಿಯ ಟಿವಿ ಅಂತ ಹೇಳ್ತೇನೆ. ಇಲ್ಲಿ ಬರ್ದುಂಟು ಐಯರ್ ಕಂಪನಿಯ ಟಿವಿ. ಇದಕ್ಕೆ ಎಷ್ಟು ರೂಪಾಯಿ ಅಂತ ಹೇಳ್ಬೇಕಾದ್ರೆ ಅಂಗಡಿಯಿಂದ ಶಾಪಿಂದ ತೆಗೆದದ್ದು, ಕರೆಕ್ಟ್ ಗೊತ್ತಿಲ್ಲ. ಹದಿನೈದು ಸಾವಿರ ರೂಪಾಯಿ ಅಂತ ಕಾಣ್ತದೆ, ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಇದು ಫುಲ್ ವರ್ಷ ಆಂಡ್ರಾಯ್ಡ್ ಟಿವಿ ಅಲ್ಲ, ಗೂಗಲ್ ಟಿವಿ. ಇದು ಯಾವ ಮಾಡೆಲ್ ಅಂದ್ರೆ ಹೇಳ್ತೇನೆ. ಇಲ್ಲಿ ಬರ್ದುಂಟು ಟೂ ಹಂಡ್ರೆಡ್ ಜಿ ಟಿ ಅಂತ ಬರ್ದುಂಟು. ಇದೇ ವರ್ಷನಲ್ಲಿ ಫೋರ್ ಹಂಡ್ರೆಡ್ ಜಿ ಟಿ ಅಂತ ಐಯರ್ ಎಂಬ ಕಂಪನಿಯ ಟಿವಿ ಹದಿಮೂರು ಸಾವಿರಕ್ಕೆ ಆಂಡ್ರಾಯ್ಡ್ ಟಿವಿ ಗೂಗಲ್ ಗೂಗಲ್ ಅಲ್ಲಿ ಸಿಗ್ತದೆ, ಅಮೆಝಾನ್ ಅಲ್ಲಿ ಸಿಗ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಅಲ್ಲಿ ಬರ್ದಿತ್ತು. ಅದರ ಲಿಂಕ್ ಬೇಕಾದ್ರೆ ಕೆಳಗೆ ಹಾಕ್ತೇನೆ. ಇದರಲ್ಲಿ ಯಾವುದ್ರಲ್ಲಿ ಉಂಟು, ಡಾಲ್ಬಿ ಆಡಿಯೋ ಉಂಟು, ಮತ್ತೆ ಡಿ ಎಫ್ ಸಿ ಟಿವಿ ಉಂಟು, ಬೆಜಿಲ್ ಲೆಸ್, ಇದರಲ್ಲಿ ತುಂಬಾ ಬೆಜಿಲ್ ಇರಲ್ಲ. ಮತ್ತೊಂದು ಕ್ರೋಮಾ ಕಾಸ್ಟ್ ಬಿಲ್ಟ್ ಇನ್ ಉಂಟು, ಇದು ಒಂದು ಕನೆಕ್ಟ್ ಮಾಡುದು ಅದರಲ್ಲಿ ಉಂಟು. ಮತ್ತೆ ವಾಯ್ಸ್ ಕಂಟ್ರೋಲ್ ಉಂಟು, ಇಲ್ಲಿ ಆಯ್ ಗೂಗಲ್ ಅಂತ ಉಂಟು. ಇದ್ರ ಹಾಯ್ ಫ್ರೆಂಡ್ಸ್, ನಮ್ಮ ಮನೆಗೆ ಅಣ್ಣ ತಂದ ಟಿವಿ ಇದು, ಅಯ್ಯರ್ ಎಂಬ ಕಂಪನಿಯ ಟಿವಿ. ಇದರ ಬ್ಯಾಕ್ ಸೈಡ್ ಎರಡು ಯು ಎಸ್ ಬಿ ಪೋರ್ಟ್ ಉಂಟು. ನಮಗೆ ಪೆನ್ಡ್ರೈವ್ ಇದ್ರೆ ಇದರಲ್ಲಿ ಮೂವಿ ಎಲ್ಲ ನೋಡ್ಲಿಕ್ಕೆ ಆಗ್ತದೆ. ಕೆಲವು ಟಿವಿಯಲ್ಲಿ ಒಂದು ಯು ಎಸ್ ಬಿ ಪೋರ್ಟ್ ಇರುದು, ಇದರಲ್ಲಿ ಎರಡು ಉಂಟು. ಇದರ ನನಗೆ ಇಷ್ಟ ಅಂತ ಹೇಳ್ಬೇಕಾದ್ರೆ ಇದರ ಫುಲ್ ಸ್ಕ್ರೀನ್ ಆಗಿ ಇದರ ಬೆಸಿಲ್ ಸಣ್ಣ ಬೆಸಿಲ್ ಇರುದು, ಫುಲ್ ಸ್ಕ್ರೀನ್ ಉಂಟು. ಇದು ಟೋಟಲ್ ಮೂವತ್ತೆರಡು ಇಂಚ್ ಟಿವಿ, ಎಂಬತ್ತು ಸೆಂಟಿಮೀಟರ್ ಉಂಟು. ಇದಕ್ಕೆ ಎಷ್ಟು ರೂಪಾಯಿ ಅಂತ ಹೇಳ್ಬೇಕಾದ್ರೆ ಅಂದಾಜು ಹದಿನೈದು ಸಾವಿರ ರೂಪಾಯಿ ಅಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ಇದು ಶಾಪ್ ಇಂದ ತೆಗೆದದ್ದು, ಆನ್ಲೈನ್ ಅಲ್ಲಿ ತೆಗೆದಲ್ಲ. ಇದರ ಇಂಟರ್ಫೇಸ್ ಈ ರೀತಿಯಲ್ಲಿ ಇರ್ತದೆ ನೋಡಿ. ಮೊದಲು ನಾವು ಗೂಗಲ್ ಅಲ್ಲಿ ಎಲ್ಲ ನೋಡುವ, ಆಲ್ರೆಡಿ ವೈಫೈ ಕನೆಕ್ಟ್ ಆಗಿದೆ. ಇದರಲ್ಲಿ ಎಷ್ಟು ಓ ಟಿ ಟಿ ಎಲ್ಲ ಉಂಟು ಅದನ್ನು ನೋಡುವ ಬನ್ನಿ. ಕೆಳಗೆ ಬರಬೇಕು. ಇದು ಇದರ ರಿಮೋಟ್, ಒಳ್ಳೆ ರೀತಿಯಲ್ಲಿ ಕ್ವಾಲಿಟಿಯಲ್ಲಿ ಉಂಟು. ಇದರಲ್ಲಿ ನಾಲ್ಕು ಬಟನ್ ಉಂಟು. ಯೂಟ್ಯೂಬ್ ಉಂಟು, ನೆಟ್ಫ್ಲಿಕ್ಸ್ ಉಂಟು, ಪ್ರೈಮ್ ವಿಡಿಯೋ ಉಂಟು, ಯೂಟ್ಯೂಬ್ ಮ್ಯೂಸಿಕ್ ಉಂಟು. ಕೆಳಗೆ ಬರುವ, ಕೆಳಗೆ ಬಂದ್ರೆ ಓ ಟಿ ಟಿ ಉಂಟು, ನೆಟ್ಫ್ಲಿಕ್ಸ್ ಉಂಟು, ಯೂಟ್ಯೂಬ್ ಉಂಟು, ಹಾಟ್ಸ್ಟಾರ್ ಉಂಟು, ಪ್ರೈಮ್ ವಿಡಿಯೋ ಉಂಟು, ಸೋನಿ ಲೈವ್ ಉಂಟು, ಜಿ ಫೈವ್ ಉಂಟು, ಜಿಯೋ ಸಿನಿಮಾ ಉಂಟು, ಎಲ್ಲ ಉಂಟು ಇದರಲ್ಲಿ. ನೀವೇ ನೋಡಿ, ಒಳ್ಳೆ ವೈಬ್ ಉಂಟು. ಮೊದಲು ನಮಗೆ ಶಿವಣ್ಣನ ಒಂದು ಲುಕ್ ನೋಡಿ, ಇದರಲ್ಲಿ ವೇದ ಅಂತ ಜಿ ಫೈವ್ ಅಲ್ಲಿ ಬಂದದ್ದು. ನಾವೊಂದು ಯೂಟ್ಯೂಬಲ್ಲಿ ವಿಡಿಯೋ ನೋಡುವ, ಯಾವ ರೀತಿಯಲ್ಲಿ ಕ್ವಾಲಿಟಿ ಉಂಟು ಅಂತ ನೋಡುವ. ಅದಕ್ಕೆ ನಾವು ನಿನ್ನೆ ಬಂದ ಒಂದು ಅವತಾರ ಪುರುಷ ಟೂ ಅಂತ ಅದರ ಟ್ರೈಲರ್ ಉಂಟು, ನೋಡುವ ಯಾವ ರೀತಿಯಲ್ಲಿ ಉಂಟು ಅದನ್ನು ನೀವೇ ನೋಡುವ. ನಾನು ನಿನ್ನೆ ನೋಡಿದ್ದೇನೆ ಟ್ರೈಲರ್, ನನಗೆ ಅಷ್ಟು ಇಷ್ಟ ಆಗಲಿಲ್ಲ. ಒಮ್ಮೊಮ್ಮೆ ಎರಡು ಐಸ್ ಎಲ್ಲ ಬರ್ತದೆ. ಹಾ, ಬಂತ ಒಳ್ಳೆ ಸೌಂಡು, ಡಾಲ್ಬಿ ಸೌಂಡ್ ಅಂತ ಹೇಳ್ತಾರೆ ಅವರ ಕಂಪನಿಯವರು, ಡಾಲ್ಬಿ ಸೌಂಡ್ ಅಂತ ಹೇಳ್ತಾರೆ.
मैंने ना Amazon Prime membership साथ में प्राइम वीडियो भी।
खास आपके लिए। Free one day delivery, extra five percent unlimited cashback, Blockbuster Entertainment, Amazon Prime. सच में too much.
Hi friends, ಇದು ಅವತಾರ ಪುರುಷದ ಟ್ರೈಲರ್, ನೀವೇ ನೋಡಿ. ನನಗೆ ಅಷ್ಟು ಇಷ್ಟ ಆಗಲಿಲ್ಲ.
ಅವನ ಮೇಲೆ ಶಕ್ತಿ ಪ್ರಯೋಗ ಮಾಡಲೇಬೇಕು, ಇಲ್ಲ ಅಂದ್ರೆ ಅವನು ನಮ್ಮನ್ನ.
ಹಾಯ್ ಫ್ರೆಂಡ್ಸ್, ಅವತಾರ ಪುರುಷ ಟ್ರೈಲರ್ ನೀವೆಲ್ಲರೂ ನೋಡಿರ್ಬೋದು. ನನಗೆ ಅಷ್ಟು ಇಷ್ಟ ಆಗಿಲ್ಲ. ಇದು ಯೂಟ್ಯೂಬ್ ಇಂಟರ್ಫೇಸ್ ಈ ರೀತಿಯಲ್ಲಿ ಇರ್ತದೆ, ನೀವೇ ನೋಡಿ. ಬ್ಯಾಕ್ ಬಂದರೆ ಇದರಲ್ಲಿ ಓ ಟಿ ಟಿ ಎಲ್ಲ ತುಂಬ ಉಂಟು. ಇದರಲ್ಲಿ ಯಾವ ರೀತಿಯಲ್ಲಿ ಚಾನೆಲ್ ಚೇಂಜ್ ಮಾಡೋದು, ಇದಕ್ಕೆ ಕೊಡ್ ಕೊಡಬೇಕು ನಾವು. ನೋಡಿ, ಇದಕ್ಕೆ ಕೊಟ್ಟರೆ ಇದರಲ್ಲಿ ಮೇಲೆ ನಾವು ಎಚ್ ಡಿ ಎಮ್ ಐ ಒಂದುಂಟು, ಅದಕ್ಕೆ ಕೊಟ್ಟರೆ ಈಗ ಚಾನಲ್ ಈಗ ಚಾನಲ್ ಆನ್ ಆಗ್ತದೆ. ಟಿವಿಯ ರಿಮೋಟ್ ಇದು. ಇದರಲ್ಲಿ ಮೇಲೆ ಒಂದು ಐಕನ್ ಉಂಟು ನೋಡಿ. ಈ ಐಕನಿಗೆ ಕೊಟ್ಟರೆ ಇದರಲ್ಲಿ ಲೀಸ್ಟ್ ಬರ್ತದೆ. ಮೇಲೆ ಎಂತ ಉಂಟು ಅಂತ ಹೇಳ್ಬೇಕಾದ್ರೆ ನೋಡುವ. ಗೂಗಲ್ ಟಿವಿಗೆ ಕೊಟ್ಟು ಗೂಗಲ್ ಟಿವಿಗೆ ಕೊಟ್ಟರೆ ಈ ರೀತಿ ಬರ್ತದೆ. ಅದೇ ರೀತಿ ನಮಗೆ ಇದು ಚಾನಲ್ ಬೇಕಾದರೆ ಅದಕ್ಕೆ ಕೊಟ್ಟು ಕೆಳಗೆ ಬಂದರೆ ಎಚ್ ಡಿ ಎಮ್ ಐ ಉಂಟು, ಅದಕ್ಕೆ ಕೊಟ್ಟರೆ ಚಾನಲ್ ಬರ್ತದೆ ನೋಡಿ. ಮತ್ತೆ ಇದರಲ್ಲಿ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ, ಡೈರೆಕ್ಟ್ ಇದರಲ್ಲಿ ಬರಬೇಕು, ಟಿವಿ ರಿಮೋಟ್ಗೆ ಬರಬೇಕು. ಟಿವಿ ರಿಮೋಟ್ಗೆಲ್ಲ ಡಿಶ್ ರಿಮೋಟ್ಗೆ ಬರಬೇಕು. ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗಂಟೆ ಆಯಿತು? ಒಂದು ಐವತ್ತೈದು. ಈಗ ಬೇಕಾದ್ರೆ ಟಿವಿಯನ್ನು ಪರ್ಚೇಸ್ ಮಾಡಿ. ಒಂದು ಬಜೆಟ್ ಫ್ರೆಂಡ್ಲಿ ಆಗಿರೋ ಟಿವಿ, ಹೈಯರ್ ಕಂಪನಿಯ ಟಿವಿ, ಒಂದು ಒಳ್ಳೆ ರೀತಿಯಲ್ಲಿ ಒಂದು ಗೂಗಲ್ ಟಿವಿ ಎಲ್ಲ ಇರುವುದು. ಇದು ಫುಲ್ ವರ್ಷನ್ ಆಂಡ್ರಾಯ್ಡ್ ಅಲ್ಲ, ಇದರ ಫುಲ್ ವರ್ಷನ್ ಆಂಡ್ರಾಯ್ಡ್ ಉಂಟು, ಕಡಿಮೆ ದರದಲ್ಲಿ ಉಂಟು. ಬೇಕಾದ್ರೆ ಪರ್ಚೇಸ್ ಮಾಡಿ, ಅಮೆಝಾನ್ ಪ್ರೈಮ್ ಅಲ್ಲಿ ಉಂಟು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲರಿಗೆಲ್ಲರಿಗೆ ಬೈ ಬೈ ಹೇಳ್ತಾ ನಾಳೆ ಗೈಸ್, ಬೈ ಬೈ.